ಚಿಂತಾಮಣಿ ತಾಲೂಕು ಎಲ್ಲ ವಲಯ ಸಮುದಾಯ ಬಂಧುಗಳಿಗೆ ಇವತ್ತು ಚಿಂತಾಮಣಿ ನಗರದಲ್ಲಿ ಸುದ್ದಿ ಏರ್ಪಡಿಸಿದ್ದೇವೆ ಈಗ ಕರ್ನಾಟಕ ರಾಜ್ಯ ಚಲವಾದಿ ಮಹಾಸಭಾ ಮತ್ತು ಚಿಂತಾಮಣಿ ತಾಲೂಕು ಕರ್ನಾಟಕ ರಾಜ್ಯ ವಲಯರ ಒಳಗಾಂತ ಮಾಡಿಕೊಂಡು ಇವತ್ತು ತಾಲೂಕು ಚಿಂತಾಮಣಿ ತಾಲೂಕಾದ್ಯಂತ ಇವತ್ತು ಜಾತಿ ಗಣತಿ ಸಮೀಕ್ಷೆ ನಡೀತಾ ಇದೆ ಈ ಜಾತಿ ಗಣತಿ ಸಮೀಕ್ಷೆಯಲ್ಲಿ ಎಲ್ಲ ವಲಯ ಸಮುದಾಯದ ಸಂಬಂಧಿಕರು ಮೂಲ ಜಾತಿಯಲ್ಲಿಯೂ ವಲಯ ಅಂತ ಉಪಜಾತಿಯಲ್ಲಿಯೂ ವಲಯ ಅಂತ ನಮಗಿಸಬೇಕು ಹಾಗೆಯೇ ಇವತ್ತು ಏನು ನಮ್ಮ ಸಮುದಾಯ ಇದೆಯೋ ಶೈಕ್ಷಣಿಕವಾಗಿ ರಾಜಕೀಯವಾಗಿ ಸಾಮಾಜಿಕವಾಗಿ ಇವತ್ತು ಜನ ಸರ್ಕಾರದ ಸಿದ್ದರಾಮಯ್ಯ ಅವರ ಸರ್ಕಾರ ಹಾಗೂ ನ್ಯಾಯಮೂರ್ತಿ ಜಸ್ಟಿಸ್ ನಾಗಮೋಹನ್ ದಾಸ್ ಅವರ ಏಕ ಸದಸ್ಯ ಪೀಠ ಏನು ಇವತ್ತು ಜಾತಿ ಗಣತಿ ಒಳಂಬಲಕ್ಕೆ ಆಗ್ಬೇಕಂತ ಒಂದು ಸಂದೇಶ ಕೊಟ್ಟಿದೆ ಇದು ಆಗಲೇಬೇಕು ಕರ್ನಾಟಕದಲ್ಲಿ ಇವತ್ತು ಸೋಷಿಸುವ ಸಮುದಾಯ ತಳಮಟ್ಟಕ್ಕೆ ಹೋಗಿದೆ ಇವರು ಇವರು ಈ ಜಾತಿ ಗಣತಿಯಲ್ಲಿ ಶೈಕ್ಷಣಿಕವಾಗಿ ಮುಂದೆ ಬರಲಿಕ್ಕೆ ಇವತ್ತೇನು ಆಯೋಗ ರಚನೆ ಮಾಡಿ ಇವತ್ತು ಸಿದ್ದರಾಮಯ್ಯ ಸರ್ಕಾರ ನಿನ್ನೆ ಲಾಂಛನ ಮಾಡಿದೆ ಈ ಲಾಂಛನದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಅವರು ಸ್ಪಷ್ಟವಾಗಿ ಸಂದೇಶ ಕೊಟ್ಟಿದ್ದಾರೆ ಇವತ್ತು ಏನು ಏ ಆದಿ ಕರ್ನಾಟಕ ಎಂಬ ಜಾತಿಯಲ್ಲಿ ಮಾದಿಗ ಜನಾಂಗದವರು ಆದಿ ಕರ್ನಾಟಕ ಅಂತಾರೆ ವಡೆಯರನ್ನು ಆದಿ ಕರ್ನಾಟಕ ಅಂತಾರೆ ಆದಿ ದ್ರಾವಿಡ ಆದಿ ದ್ರಾವಿಡದಲ್ಲಿ ಒಡೆಯರನ್ನ ಆದಿ ದ್ರಾವಿಡ ಅಂತಾರೆ ಮಾದಿಗ ಜನಾಂಗವನ್ನು ಆದಿ ದ್ರಾವಿಡ ಅಂತಾರೆ ಇದು ಕನ್ಫ್ಯೂಸ್ ಆಗಿದೆ ನಾಗಮೋಹನ್ ದಾಸ್ ವರದಿಗಳಿಗೂ ಸಹ ಇದು ಬಹಳ ಕನ್ಫ್ಯೂಸ್ ಆಗಿರೋದ್ರಿಂದ ಇದು ಶೈಕ್ಷಣಿಕ ಗಣಿತೀಕೃತ ಹಾಕಬೇಕನ್ನೋದು ಇವತ್ತು ಸಂದೇಶ ಕೊಟ್ಟಿದ್ದಾರೆ ಅದೇ ರೀತಿಯ ಕಾಂತರಾಜ ವರದಿಗಳು ಸಹ ಹೆಚ್ಚು ಕಮ್ಮಿ ಆಗಿತ್ತು ಈ ಹೆಚ್ಚು ಕಡಿಮೆ ಆಗೋದು ಈ ಸಮೀಕ್ಷೆಯಲ್ಲಿ ಆಗಬಾರ್ದು ಜಸ್ಟಿಸ್ ನಾಗಮೋಹನ್ ದಾಸ್ ಅವರ ವರದಿಯಲ್ಲಿ ಅಂತ ಹೇಳ್ಬಿಟ್ಟು ಗಣೀಕೃತ ಹಾಕ್ಬೇಕು ಶೈಕ್ಷಣಿಕ ಸಮೀಕ್ಷೆ ಆಗ್ಬೇಕಂತ ಮನೆ ಮನೆಗೆ ಹೋಗಿ ಸಮೀಕ್ಷೆ ಮಾಡತಕ್ಕಂತ ಕಾರ್ಯಕ್ರಮವನ್ನು ರೂಪಿಸಿದ್ದಾರೆ ಅಷ್ಟೇ ಅಲ್ಲದೆ ಇವತ್ತು ಮೂರು ಹಂತಗಳಲ್ಲಿ ಮಾಡಿದ್ದಾರೆ ಇವತ್ತೇನು ಐದು ಐದು ಎರಡ್ ಸಾವಿರದ ಇಪ್ಪತ್ತೈದರಿಂದ ಹದಿನೇಳು ಐನೂರು ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ಪ್ರತಿ ಮನೆ ಮನೆಗೂ ಬಾಗಲ ಬಾಗಲು ಹೋಗಿ ಇವತ್ತು ಗಣತಿ ಮಾಡ್ತಕ್ಕಂಥ ಕಾರ್ಯಕ್ರಮಕ್ಕೆ ನಿನ್ನೆ ತಾನೇ ಚಾಲನೆ ಕೊಟ್ಟಿದ್ದಾರೆ ಅದೇ ರೀತಿಯಾಗಿ ಇವತ್ತು ಏನು ಪಂಚಾಯತಿ ಮಟ್ಟದಲ್ಲಿ ಹದಿನೇಳರಿಂದ ಹತ್ತೊಂಬತ್ತರವರೆಗೂ ಒಂದು ದಿನ ಕಾಲ ಎರಡು ದಿನಗಳ ಕಾಲ ತಾವೇ ಹೋಗಿ ಘೋಷಣೆ ಮಾಡ್ಕೊಳ್ಬಹುದು ಹಾಗೆ ಹತ್ತೊಂಬತ್ತರಿಂದ ಇಪ್ಪತ್ತೈದರವರೆಗೂ ಸ್ವಯಂ ಘೋಷಣೆ ಮಾಡ್ತಕ್ಕಂಥ ವ್ಯವಸ್ಥೆನೂ ಮಾಡಿದ್ದಾರೆ ಆದರೆ ಸಿದ್ದರಾಮಯ್ಯವರೆಗೆ ನಾವು ಮುಖ್ಯವಾಗಿ ಧನ್ಯವಾದಗಳನ್ನು ಹೇಳಬೇಕಾಗುತ್ತೆ ಯಾಕಂದ್ರೆ ಇವತ್ತು ಫಸ್ಟ್ ಜಾತಿಯಲ್ಲಿ ಎಡ ಮತ್ತು ಬಲ ಅಂದ್ರೆ ಮಾದಿಯ ಜನಾಂಗ ಮತ್ತು ಒಲಿಯ ಜನಾಂಗ ಇವರು ಬಹಳ ಹಿಂದುಳತಕ್ಕಂಥವರು ಇವರು ಬರ್ತಕ್ಕಂತ ಮೇಲೆ ಬರ್ತಕ್ಕಂಥವ್ರು ಆಗ್ಬೇಕು ಇವರಲ್ಲಿ ಈ ಜಾತಿನಲ್ಲಿ ಯಾವುದೇ ಗೊಂದಲ ಆಗಬಾರ್ದು ಇದು ನಿವಾರಣೆ ಆಗಬೇಕು ಇಲ್ಲಿಗೆ ಇವತ್ತು ನಿವಾರಣೆ ಆಗ್ಬೇಕಂತ ಗಣ ಸರ್ಕಾರ ಇವತ್ತು ಜಾತಿ ಗಣಿತ ಸಮೀಕ್ಷೆ ಮಾಡಿದೆ ಈ ಜಾತಿ ಗಣಿತ ಸಮೀಕ್ಷೆಯಲ್ಲಿ ಎಲ್ಲಾ ದಲಿತ ಸಂಘ ಸಂಘರ್ಷ ಸಮಿತಿ ಮುಖಂಡರುಗಳು ವಿವಿಧ ಸಂಘಟನೆ ಮುಖಂಡರುಗಳು ಇವತ್ತು ಅವರವರ ಗ್ರಾಮಗಳಲ್ಲಿ ಅವರವರು ಆ ಭಾಗದ ತಿಳಿ ಹೇಳ್ತಾ ಮನೆ ಮನೆಗೆ ಹೋಗಿ ಬಾಗಲು ಬಾಗಿಲು ತಟ್ಟಿ ಅವರನ್ನ ಅವರಿಗೆ ಯಾವ ಜಾತಿ ಅನ್ನೋದು ಸ್ಪಷ್ಟವಾಗಿ ನಮೂದಿಸಬೇಕು ಖಚಿತಪಡಿಸ್ಬೇಕು ಅಂತ ಹೇಳ್ತಾ ಇವತ್ತು ಏನು ಇವತ್ತು ಸಂದೇಶ ಕೊಟ್ಟಿದ ಸರ್ಕಾರ ಅದನ್ನ ನಾವು ಸಹ ಚಿಂತಾಮಣಿ ತಾಲೂಕಿನಲ್ಲಿ ನಾವೇನು ಮುಖಂಡರು ಇದ್ದೇವೋ ಇವತ್ತು ನಾವು ಚಿಂತಾಮಣಿ ತಾಲೂಕು ಚಿಕ್ಕಬಳ್ಳಾಪುರ ಜಿಲ್ಲೆ ಕರ್ನಾಟಕ ರಾಜ್ಯ ವಲಯ ಅಂತ ಮಾಡಿಕೊಂಡು ಇವತ್ತು ನಾವು ಈ ಮನೆ ಬಾಗಿಲಿಗೆ ತಟ್ಟ ಲಾಂಛನ ಏನು ಚಿಹ್ನೆ ಇದೆಯೋ ಮನೆ ಮನೆ ಬಾಗಿಲಿಗೆ ಈ ಸ್ಟಿಕ್ಕರ್ ಅಣಸುವ ಮುಖಾಂತರ ಸ್ಪಷ್ಟವಾಗಿ ಖಚಿತವಾಗಿ ಮಾಹಿತಿ ಸಿಗ್ತದೆ ಅಂತ ಹೇಳ್ತಾ ನಾವು ಇವತ್ತು ಸ್ಟಿಕ್ಕರ್ನ ಮನೆ ಬಾಗಿಲು ಅಣಿಸತಕ್ಕಂತ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ ಇವತ್ತು ನಾವು ಸುದ್ದಿಗೋಷ್ಠಿಯಲ್ಲಿ ನಾವು ಇವತ್ತು ಮಾತಾಡ್ತಾ ಇದ್ದೇವೆ ಪತ್ರಕಾ ಮಿತ್ರರು ಪತ್ರಿಕಾ ಮಾಧ್ಯಮದವರು ಹಾಗೂ ಮೀಡಿಯೋ ಏನು ನಮ್ಮ ಅನ್ನ ತಮ್ಮ ಇದನ್ನು ಸ್ಪಷ್ಟವಾಗಿ ಜನಕ್ಕೆ ಸಂದೇಶವನ್ನು ತಾವು ಕೊಡಬೇಕಂತ ಈ ಮೂಲಕ ನಾನು ತಮ್ಮಲ್ಲಿ ಮನವಿ ಮಾಡ್ತೇನೆ ಜೈ ದೀವಿ